Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಟೇಸ್ಟಿಯಾದ, ಸಾಫ್ಟಾದ ಮತ್ತು ಹೋಟೆಲ್ ಸ್ಟೈಲ್ನಾಗ ಮದುವೆ ಮನೆಯಲ್ಲಿ ಮಾಡ್ತಾರಲ್ಲ ಆ ಥರ ಕೇಸರಿ ಬಾತ್ ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮಾಡೋ ವಿಧಾನದಾಗ ಮಾಡಿ ನೋಡಿ, 100% ರಿಸಲ್ಟ್ ಬರ್ತೈತಿ. ಹೇಗೆ ಬಂತಂತ ನೀವು ಮಾಡಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಸೇಮ್ ಮದುವೆ ಮನೆಗಳಲ್ಲಿ ಮಾಡಿರ್ತಾರಲ್ಲ ಆ ಥರ ಆಕತ್ ಕೇಸರಿ ಬಾತು. ಯಾವ ಥರ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಹೋಟೆಲ್ ಸ್ಟೈಲ್ ಕೇಸರಿ ಬಾತು, ಮದುವೆ ಮನೆಗಳಲ್ಲಿ ಮಾಡಿರ್ತಾರಲ್ಲ ಕೇಸರಿ ಬಾತು, ಆ ಟೇಸ್ಟ್ನಾಗ ಯಾವ ಥರ ಮಾಡ್ತಾರೆ ಏನು ಅಂತ ತೋರಿಸ್ತೀನಿ. ಸೀಕ್ರೆಟ್ ಏನಾದ್ರದ್ದು ಅಂತಂದೇಳಿ ಅದೇ ಥರನೇ ಆಗ್ತೈತಿ ಕೇಸರಿ ಬಾತು. ನಾವು ಮಾಡೋ ರೀತಿಯಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಆಕೈತಿ. ಅದಕ್ಕೆ ಬೇಕಾಗಿರೋಂಥದ್ದು ಇದು ನೋಡಿ, ಚಿರೋಟಿ ರವೆ ಒಂದು ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀನಿ ಚಿರೋಟಿ ರವಾನ. ಇಷ್ಟು ಮೀಡಿಯಮ್ ಅದೇ, ಇಷ್ಟು ಈ ಥರ ಇರ್ಬೇಕು ರವೆ, ದಪ್ಪ ರವೆ ಅಲ್ಲ, ಚಿರೋಟಿ ರವೆ ಒಂದು ಮುಕ್ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ಅರ್ಧ ಬೌಲಷ್ಟು ಸಕ್ಕರೆ, ತುಪ್ಪ ಮತ್ತು ಆಯಿಲ್, ಇದು ಎಣ್ಣೆನೂ ಹಾಕಬೇಕು ಕೇಸರಿ ಬಾತಿಗೆ. ಇದೇ ಸೀಕ್ರೆಟು. ಅವರೆಲ್ಲ ಹೋಟೆಲ್ನಾಗ ಆಮ್ಯಾಗ ಮದುವೆ ಮನೆಗಳಿಗೆ ಹಾಕೋದು. ಅವ್ರು ಬರೀ ತುಪ್ಪದಿಂದ ಮಾಡಲ್ಲ. ಯಪ್ಪ ಎಷ್ಟೊಂದು ತುಪ್ಪ ಹಾಕಿದ್ದಾರೆ ಅಂತೀವಿ ನಾವು, ತುಪ್ಪ ಅಲ್ಲ ಅದು, ಎಣ್ಣೆನೂ ಹಾಕಿರ್ತಾರೆ ಅಲ್ಲಿ. ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕಿ ಮಾಡಿರ್ತಾರೆ. ಮತ್ತು ಬಾಳೆಹಣ್ಣು, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಕಲರಿಗೆ ಕೇಸರ್, ಕೇಸರ್ ಕಲರು. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ. ಮೊದಲು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡಿ ತಕೊಂಬಿಡೋಣ. ಫ್ರೈ ಮಾಡೋಕೆ ತುಪ್ಪ ಹಾಕ್ತೀನಿ 1-2 ಚಮಚ. ಈಗ ಗೋಡಂಬಿ ಫ್ರೈ ಮಾಡ್ಕೊಳ್ಳೋಣ. ಈಗ ದ್ರಾಕ್ಷಿ ಹಾಕ್ತೀನಿ. ನೋಡಿ, ಇಷ್ಟ ಆದರೆ ಸಾಕು, ತೆಗೆದ್ಬಿಡೋಣ. ಈಗ ಇದೇ ತುಪ್ಪದಾಗ ರವೆ ಹಾಕ್ತೀನಿ. ಈಗ ನೋಡಿ, ಈಗ ರವಕ್ಕೆ ಇನ್ನೊಂದು 2 ಚಮಚ ತುಪ್ಪ ಹಾಕ್ತೀನಿ.
ಈಗ ಚೆನ್ನಾಗಿ ತುಪ್ಪದಾಗ ಫ್ರೈ ಆಗಲಿ. ಈಗ ಎಣ್ಣೆ ತೊಗೊಂಡಿದ್ನಲ್ಲ, ಎಣ್ಣೆ ಹಾಕ್ತೀನಿ. ನಾನು ಹಂಗೆ ಸ್ವಲ್ಪ ಒಂದು ಅರ್ಧ ಸ್ವಲ್ಪ ಹಾಕ್ತೀನಿ, ನೋಡ್ಕೊಂಡು ಹಾಕ್ರಿ ನಿಮ್ಗೆ ಎಷ್ಟು ಬೇಕಷ್ಟು. ಪೂರ್ತಿ ಹಾಕ್ಬೇಕಂತೇನಿಲ್ಲ. ಚೆನ್ನಾಗಿ ಫ್ರೈ ಮಾಡೋಣ. ಈ ರವೆ ಫ್ರೈ ಮಾಡೋದ್ರಾಗ ಇರೋದು ಕೇಸರಿ ಬಾತು. ಈಗ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು ರವೆ. ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡಿ. ನಾ ಮಾಡೋ ಅಂಥ ರೆಸಿಪಿಗಳು, ಬ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಕತ್ತೆ ಅನ್ಕೊಂತೀನಿ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹೇಳಿ. ನೀವು ಕಮೆಂಟ್ಸು ಲೈಕ್ ಕೊಡೋದ್ರಿಂದ ನನಗೆ ಇನ್ನೂ ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಕತಿ, ಎನರ್ಜಿ ಬರುತ್ತೆ. ಇವತ್ತು ಹೊಸ ವರ್ಷದ ಪ್ರಯುಕ್ತ ಕೇಸರಿ ಬಾತ್ ನಮ್ಮ ಮನೆಯಲ್ಲಿ ಸ್ಪೆಷಲ್ಲಾಗಿ. ನೋಡಿ, ಈಗ ಇಷ್ಟ ಆಗೈತಲ್ಲ, ಇದಕ್ಕೆ ಈಗ ಬಾಳೆಹಣ್ಣು ಹಾಕ. ಬಾಳೆಹಣ್ಣು ಇದರಲ್ಲಿ ಫ್ರೈ ಆಗ್ಬೇಕು ಸ್ವಲ್ಪ, ಹಂಗಾಗಿ ಈಗ ಇದರಲ್ಲಿ ಹಾಕಿ ಫ್ರೈ ಮಾಡ್ತೀನಿ. ಈ ಥರ ಮಾಗಿರೋ ಬಾಳೆಹಣ್ಣು ಆದ್ರೆ ಚೆನ್ನಾಗ, ಕಾಯಿ ಇರಬಾರ್ದು ಹಣ್ಣು. ಈಗ ನೋಡಿ, ಇನ್ನು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಸಾಕು ಇಷ್ಟ ಆದರೆ ಎಣ್ಣೆ. ಹಿಂಗೆ ಚಮಚದಿಂದ ಹಿಂಗೆ ಬಾಳೆಹಣ್ಣು ಈ ಥರ ಪ್ರೆಸ್ ಮಾಡಬೇಕು.
ಅಂದರೆ ನಾವು ಬಾಳೆಹಣ್ಣು ಹಾಕಿದ್ದೇ ಗೊತ್ತಾಗಲ್ಲ ಕೇಸರಿ ಬಾತಿಗೆ. ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ಕಾದಿರ ಅಂತ ಇಲ್ಲಿ ನೀರು ಕಾಯ್ಸಕ್ಕೆ ಇಟ್ಕೊಂಡಿದ್ದೆ, ಆ ನೀರನ್ನ ಹಾಕ್ತೀನಿ ಈಗ.
ಹೋಗಿ ಬಂದೆ ಆತ.
ಡ್ರೆಸ್ ಹಾಕ್ಕೊಂಬಿಡ್ರಿ ನೋಡಿ.
ಮಾಡೋದ ಕರೆ ಇಲ್ಲಿ.
ಎಷ್ಟು ಎದ್ದು ಈಗ ನೋಡಿ ಫ್ರೆಂಡ್ಸ್, ಸಕ್ಕರೆ ಹಾಕ್ತೀನಿ. ಬಾಳೆಹಣ್ಣು ಹಾಕಿರ್ತೀನಲ್ಲ, ಸಕ್ಕರೆಯನ್ನು ಜಾಸ್ತಿ ಇಡ್ಸಲ್ಲ, ನೋಡಿ ಹಾಕ್ಯಾಡ್ರಿ ನೀವು. ನಾ ತಗೊಂಡಿರೋ ಸಕ್ಕರೆ ಕರೆಕ್ಟ್ ಐತಿ, ಈಗ ಹಾಕ್ತೀನಿ. ಈಗ ಕಲರ್ ಹಾಕ್ತೀನಿ. ನೋಡಿ, ಈ ಥರ ಬಾಣಲಿನ ಬಿಟ್ಕೋಬೇಕು ಅದು ಕೇಸರಿ ಬಾತು ಅಂದ್ರೆ ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿದೆ ಕೇಸರಿ ಬಾತು, ತುಂಬಾ ಘಮ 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 ಅಂತ ಬರ್ತಾಯಿದೆ. ಕರೆಕ್ಟ್ ಪರ್ಫೆಕ್ಟ್ ಇದ್ರಾಗೈತೆ ನೋಡಿರಿ ಕೇಸರಿ ಬಾತು. ನೋಡಿ, ಈಗ ಲಾಸ್ಟಿಗೆ ಏಲಕ್ಕಿ ಹಾಕ್ತೀನಿ, ಏಲಕ್ಕಿ ಪೌಡ್ರು. ಈಗ ಫ್ರೈ ಮಾಡಿ ಇಟ್ಕೊಂಡ್ರೆ ಗೋಡಂಬಿ ದ್ರಾಕ್ಷಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಕೇಸರಿ ಬಾತು. ಈ ಥರ ಬಾಣಲಿಗೆ ಅಂಟಿಗೆಬಾರ್ದು ಕೇಸರಿ ಬಾತು ಅಂದರೆ ಪರ್ಫೆಕ್ಟ್ ಅಂತ ಅರ್ಥ. ನೋಡಿ, ಕೇಸರಿ ಬಾತ್ ಹೋಟೆಲ್ ಸ್ಟೈಲ್, ಮದುವೆ ಮನೆ ಸ್ಟೈಲ್ ಕೇಸರಿ ಬಾತ್ ರೆಡಿ ಆಯಿತು. ಈಗ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಟೇಸ್ಟಿಯಾದ, ರುಚಿಕರವಾದ, ಹೆಲ್ತಿಯಾದ ಹೋಟೆಲ್ ಸ್ಟೈಲ್ ಮತ್ತು ಮದುವೆ ಮನೆಯ ಸ್ಟೈಲ್ ಕೇಸರಿ ಬಾತು ರೆಡಿ ಆಯಿತು. ನಾ ಮಾಡಿರೋಂಥ ಕೇಸರಿ ಬಾತು ಹೇಗೆ ಬಂತು ಏನು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿ, ಚೆನ್ನಾಗಿ ಬಂತ ಇಲ್ಲ ಅಂತ ಕಮೆಂಟ್ ಮಾಡಿ. ಈ ಥರ ನಾ ಹೇಳಿದ ರೀತಿಯಾಗಿ ಮಾಡಿದರೆ 100% ಚೆನ್ನಾಗಿ ಬರ್ತೈತಿ, ತುಂಬ ಟೇಸ್ಟಿಯಾಗಿರ್ತೈತಿ. ನಾ ಮಾಡಿರೋಂಥ ರೆಸಿಪಿ ಇಷ್ಟ ಆಗೈತೆ ಅನ್ಕೊಂತೀನಿ. ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೆಸಿಪಿಯಲ್ಲಿ ಬರ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.